ಒಂದು ಮುಷ್ಕರವನ್ನ ಆ, ಮಾಡ್ತಾ ಇದೀವಿ. ಯಾಕಂತಂದ್ರೆ ಕಳೆದ ಹತ್ತು ವರ್ಷಗಳಿಂದ ಕಳೆದ ಹತ್ತು ವರ್ಷಗಳಿಂದ ಕೇಂದ್ರ ಸರ್ಕಾರದ ನೀತಿಗಳು ಏನು ಎಂತು ಅಂತೆಲ್ಲ ಆ, ಗೊತ್ತಾಗಿದ್ದೇ ಇದೆ. ಇವತ್ತ ನವ ಉದಾರೀಕರಣದ ನೀತಿಗಳಿಂದ ಇವತ್ತ ಕಾರ್ಮಿಕರ ಬವಣೆಗಳು ಹೆಚ್ಚಾಗ್ತಾ ಇವೆ, ರೈತರ ಬವಣೆಗಳು ಹೆಚ್ಚಾಗ್ತಾ ಇವೆ. ಟೋಟಲ್ ಆಗಿ ನವ ಉದಾರೀಕರಣದ ನೀತಿಗೆ ದಾಸ್ಯರಾಗಿ ಮಾಡುವಂತ ಒಂದು ಕುತಂತ್ರ ಇವತ್ತು ಕೇಂದ್ರ ಸರ್ಕಾರ ಪೂರ್ತಿಯಾಗಿ ಮಾಡ್ತಾ ಇದೆ ಅನ್ನುವಂಥದ್ದು ನಮ್ಗೆಲ್ಲರಿಗೂ ಗೊತ್ತಾಗಿದೆ. ಅಂಥದ್ರಲ್ಲಿ ವಿದೇಶಿ ಮತ್ತು ದೇಶಿ ಬಂಡವಾಳವನ್ನ, ಏನು ಬಂಡವಾಳಶಾಹಿಗಳೇನಿದೆ, ಕಾರ್ಪೊರೇಟ್ ಕಂಪನಿಗಳೇನಿದ್ದಾವೆ, ಅವರನ್ನ ಮುಂದೆ ತರುವಂತ ಒಂದು ಕೆಲಸ ಮಾಡತ್ತಾರ. ಅವರ ಅಡಿಯಾಳಾಗಿ ನಾವು ಕೆಲಸ ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಇವತ್ತು ಕೇಂದ್ರ ಸರ್ಕಾರದ ನೀತಿಗಳು ಬರ್ತಾ ಇವೆ. ಇದರಿಂದ ಆ, ಕಾರ್ಮಿಕರ ಬವಣೆಗಳು ಹೆಚ್ಚಾಗ್ತಾ ಇವೆ ಮತ್ತು ರೈತರ ಬವಣೆಗಳನ್ನ ಬವಣೆಗಳು ಹೆಚ್ಚಾಗ್ತಾ ಇವೆ. ಈಗ ನೀವು ನೋಡ್ತಾ ಇದ್ರಿ, ಮೊನ್ನೆ ರೈತರು ಒಂದು ದಿಲ್ಲಿ ಚಲೋ ಕಾರ್ಯಕ್ರಮದಲ್ಲಿ ಆ, ಮ- ಹೋರಾಟವನ್ನು ಮಾಡ್ತಾ ಇದ್ದಾರೆ. ಅವ್ರ ಮೇಲೆ ಟೈರ್ಸ್ ಎಲ್ಲನ್ನ ಸಿಡಿಸುವಂತ ಕೆಲಸನೂ ಕೇಂದ್ರ ಸರ್ಕಾರ ಮಾಡತೈತಿ. ಯಾಕ ಕೇಂದ್ರ ಸರ್ಕಾರ ಯಾಕೆ ಈ ರೀತಿ ಮಾಡ್ತಾ ಇದೆ? ಯಾಕಂತಂದ್ರೆ ಈ ಹಿಂದೆನೂ ಕಳೆದ ಒಂದು ವರ್ಷದ ಆ, ಒಂದು ವರ್ಷದವರೆಗೂ ಹೋರಾಟ ಮಾಡಿ ಈ ಭೂ ಕಾಯ್ದೆಗಳನ್ನ ತಿದ್ದುಪಡಿ ಮಾಡ್ತೀನಿ ವಾಪಸ್ ತಗೋಬೇಕು, ಎ ಪಿ ಎಂ ಸಿ ಕಾಯ್ದೆಗಳನ್ನ ತಿದ್ದುಪಡಿ ವಾಪಸ್ ತಗೋಬೇಕು ಮತ್ತು ವಿದ್ಯುತ್ ಆ, ಕಾಯ್ದೆಯನ್ನು ವಾಪ ತಿದ್ದುಪಡಿ ಮಾಡಿದ್ದು ವಾಪಸ್ ತಗೋಬೇಕು ಅನ್ನುವಂಥದ್ದು ನಿಟ್ಟಿನಲ್ಲಿ ಹೋರಾಟ ಮಾಡಿದ್ರು. ಆದ್ರೆ ಹೆಸರಿಗೆ ಮಾತ್ರ ವಾಪಸ್ ತಗೊಂಡ್ರು. ಆದ್ರೆ ಇಡೀ ಕ- ಎಲ್ಲಾ ರಾಜ್ಯಗಳಲ್ಲಿ ಆ ನಿಯಮಗಳನ್ನ ಜಾರಿ ಮಾಡುವಂತ ಕೆಲಸ ಕೇಂದ್ರ ಸರ್ಕಾರ ಮಾಡೈತಿ. ಆದ್ರೆ ಬೆಂಬಲ ಬೆಲೆಯನ್ನ ಕೊಡ್ತೀವಿ ಅಂತ ಹೇಳಿ ಅನ್ನುವಂತ ಮಾತನ್ನ ಎರಡ್ ಸಾವಿರದ ಹದಿನಾಲ್ಕರಲ್ಲಿನೇ ಹೇಳಿದ್ರು ಯಾರು? ಪ್ರಧಾನಮಂತ್ರಿ ಅವರು. ಆ, ಸ್ವಾಮಿನಾಥನ್ ರಿಪೋರ್ಟ್ ಅನ್ನು ಜಾರಿ ಮಾಡ್ತೀವಿ ಅಂತ. ಸ್ವಾಮಿನಾಥನ್ ಪಾಪ ಆ, ಕೃಷಿ ವಿಜ್ಞಾನಿ ತೀರ್ಕೊಂಡ್ರು ಅವ್ರು. ಅವ್ರು ತೀರ್ಕೊಂಡ ಮೇಲೆ ಭಾರತ ರತ್ನ ಅವರಿಗೆ ಪ್ರಶಸ್ತಿ ಸಿಕ್ತು. ಆಗ ಇದ್ದಾಗ ಆ, ಸಿಗಬೇಕಾಗಿತ್ತು. ಅಂತ ಒಬ್ಬ ಕೃಷಿ ವಿಜ್ಞಾನಿ ಒಂದು ಅವರ ಒಂದು ಆಯೋಗ ಒಂದು ವರದಿಯನ್ನ ಕೊಟ್ಟಿತ್ತು. ಅಂದ್ರೆ ಇವರಿಗೆ ಬೆಂಬಲ ಬೆಲೆ ಯಾವ ರೀತಿಯಲ್ಲಿ ಕೊಡ್ಬೇಕನ್ನುವ.